3, 2, 1.
ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಮಳೆಗಾಲದಲ್ಲಿ ಗಿಡಗಳ ನಿರ್ವಹಣೆ, ಬುಡ ಮಾಡುವಿಕೆ, ಗೊಬ್ಬರ ಯಾವ ರೀತಿ ಕೊಡಬೇಕು, ಯಾವ ರೀತಿ ಅವುಗಳ ನಿರ್ವಹಣೆ ಮಾಡಬೇಕು, ಏನೆಲ್ಲ ಅನುಸರಿಸಬೇಕಾದ ಕ್ರಮಗಳು, ಇದರ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ತಮಗೆ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಇದ್ದೇನೆ ಹಾಗೂ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಯಾರಾದರೂ ಈ ವಿಡಿಯೋಗಳನ್ನು ವೀಕ್ಷಿಸುವಾಗ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋಗಳನ್ನು ನೋಡಿ. ಯಾಕೆಂದರೆ ಸಂಪೂರ್ಣವಾಗಿ ಆ ವಿಡಿಯೋಗಳನ್ನು ನೋಡದಿದ್ದರೆ ತಮಗೆ ಮಾಹಿತಿಯು ಸಂಪೂರ್ಣ ಸಿಗುವುದಿಲ್ಲ. ಮುಖ್ಯವಾಗಿ ಮಳೆಗಾಲದ ಮೊದಲಿಗೆ ಅಂದರೆ ಜೂನ್ ತಿಂಗಳಿಗೆ ಅಥವಾ ಜುಲೈ ತಿಂಗಳೊಳಗೆ ಮಳೆ ಕಡಿಮೆ ಇರುವ ಸಮಯದಲ್ಲಿ ತೋಟಕ್ಕೆ ಗಿಡಗಳಿಗೆ ಗೊಬ್ಬರ ನೀಡಬೇಕಾಗುತ್ತದೆ. ಆ ಗೊಬ್ಬರ ನೀಡುವಂಥ ಕ್ರಮ ಈ ರೀತಿಯಾಗಿ. ಇವೆಲ್ಲ ಹಣ್ಣಿನ ಗಿಡಗಳು ಇಲ್ಲಿ ಕಾಣುವಂಥದ್ದು ರಂಬುಟಾನ್, ಬೇರೆಪುಲ್ ಅಥವಾ ಬುಗುರಿ, ಜಾಮ್, ವಾಟರ್ ಆ್ಯಪಲ್, ಮಾವಿನ ಗಿಡಗಳು, ಹೀಗೆ ಅನೇಕ ರೀತಿಯ ಗಿಡಗಳು. ಅದೇ ರೀತಿ ಅಡಿಕೆ, ಇಲ್ಲಿ ಕಾಣುವಂಥದ್ದು ತೆಂಗು, ಬಾಳೆ, ಹೀಗೆ ಎಲ್ಲ ಮಿಶ್ರ ಕೃಷಿಯನ್ನು ಇಲ್ಲಿ ಮಾಡಲಾಗಿದೆ. ಮುಖ್ಯವಾಗಿ ಪ್ರತಿಯೊಂದು ಹಣ್ಣಿನ ಗಿಡಗಳ ಬುಡವನ್ನು ಹೀಗೆ ಸೂಕ್ಷ್ಮವಾಗಿ ಬಿಡಿಸಬೇಕು. ಇದು ಬಿಡಿಸುವಂಥ ಕ್ರಮ ಪ್ರತಿ ವರ್ಷ ವರ್ಷ ಅಲ್ಲ, 2 ವರ್ಷಕ್ಕೊಮ್ಮೆ ಬಿಡಿಸಿದರೆ ಸಾಕಾಗ್ತದೆ. ಗೊಬ್ಬರ ಮಾತ್ರ ಪ್ರತಿ ವರ್ಷಕ್ಕೊಮ್ಮೆ ಕೊಡಲೇಬೇಕು. ಗೊಬ್ಬರಗಳನ್ನು ಕೊಡುವಾಗ ಮೊತ್ತ ಮೊದಲಿಗೆ ಇಲ್ಲಿ ತಮಗೆ ಕಾಣ್ತಾ ಇದೆ ನೋಡಿ, ಗಿಡಗಳ ಎಲ್ಲ ಕಳೆ, ಸೊಪ್ಪು, ತೋಟದಲ್ಲಿರುವಂಥ ಕಸ ಕಡ್ಡಿ ಎಲ್ಲವುಗಳನ್ನು ಮೊದಲಿಗೆ ನೀಡಬೇಕು. ಆಮೇಲೆ ಅದರ ಮೇಲೆ ಕೃಷಿ ಸುಣ್ಣವನ್ನು ಬಳಸಬೇಕು. ಕೃಷಿ ಸುಣ್ಣದ ಮೇಲೆ ಈ ಹಟ್ಟಿ ಗೊಬ್ಬರ, ಹಟ್ಟಿ ಗೊಬ್ಬರ ಏನಿದೆ, ಸೆಗಣಿ ಹಾಗೂ ಸೊಪ್ಪು ಮಿಶ್ರಿತ ಗೊಬ್ಬರ. ತುಂಬ ಜನರಿಗೆ ಹಟ್ಟಿ ಗೊಬ್ಬರ ಅಂತ ಏನಂತ ಕೇಳ್ತಾರೆ ನೋಡಿ, ಇದೇ ಹಟ್ಟಿ ಗೊಬ್ಬರ. ಇದರಲ್ಲಿ ಸೆಗಣಿ ಹಾಗೂ ದನದ ಸೆಗಣಿ ಹಾಗೂ ಸೊಪ್ಪು ಸರಿ ಪ್ರಮಾಣದಲ್ಲಿ ಮಿಕ್ಸ್ ಇರುತ್ತದೆ. ಇಂಥ ಹಟ್ಟಿ ಗೊಬ್ಬರವನ್ನು ಹಾಕಬೇಕು. ಹಟ್ಟಿ ಗೊಬ್ಬರವನ್ನು ಪ್ರತಿ ಗಿಡಕ್ಕೆ ಎಷ್ಟು ಕೊಡಬೇಕು? ಪ್ರತ್ಯೇಕವಾಗಿ ಹಣ್ಣಿನ ಗಿಡಗಳಿಗೆ ಆದರೆ ದೊಡ್ಡ ಬುಟ್ಟಿಗಳಲ್ಲಿ 2 ಬುಟ್ಟಿ ಆಗುವಂತೆ, ಅಂದರೆ ಒಂದು ಬುಟ್ಟಿ ಅಂದರೆ ಸಾಧಾರಣ ಒಂದು 10ರಿಂದ 15 kg ಬರುವಷ್ಟು, ಅದೇ 30 kg ಅಷ್ಟು ಗೊಬ್ಬರ ಕೊಡಬೇಕು. ವರ್ಷಕ್ಕೊಂದು ಆವರ್ತಿ ಕೊಡುವುದಾದರೆ, ವರ್ಷಕ್ಕೆ 2 ಸರ್ತಿ ಕೊಡುವುದಾದರೆ ಒಂದೊಂದು ಬುಟ್ಟಿ ಸಾಕಾಗ್ತದೆ. ನಾವಿಲ್ಲಿ ವರ್ಷಕ್ಕೊಂದು ಆವರ್ತಿ ಮಾತ್ರ ಕೊಡ್ತಾ ಇದ್ದೇವೆ. ಮಧ್ಯದಲ್ಲಿ ಕೆಲವೊಂದು ರಸಗೊಬ್ಬರಗಳನ್ನು ಮಾತ್ರ ನೀಡ್ತಾ ಇದ್ದೇವೆ. ಹೀಗೆ ಬುಡಗಳನ್ನು ಬಿಡಿಸಿ 3 ಬುಟ್ಟಿಯಂತೆ ಹಣ್ಣಿನ ಗಿಡಗಳಿಗೆ ಆದರೆ, ತೆಂಗಿನ ಗಿಡಗಳಿಗೆ ಆದರೆ 5 ಬುಟ್ಟಿಯಂತೆ ಕೊಡಬೇಕು. ನೋಡಿ ಇಲ್ಲಿ ಇವು ತೆಂಗಿನ ಗಿಡಗಳು, 5 ಬುಟ್ಟಿಯಂತೆ ಗೊಬ್ಬರವನ್ನು ನೀಡಬೇಕು. ಇದು ಕೇವಲ 3 ವರ್ಷದ ತೆಂಗಿನ ಗಿಡ, ಇವಾಗಲೇ ಕಾಯಿ ಬಿಡ್ತಾ ಇದೆ. ಇದರಲ್ಲಿ ಕಾಯಿ ಇವಾಗಲೇ ಬಿಡಲು ಆರಂಭವಾಗಿದೆ. ಹೀಗೆ ಒಳ್ಳೆಯ ರೀತಿಯಲ್ಲಿ ಇವುಗಳ ಪಾಲನೆ ಪೋಷಣೆ ಮಾಡಿದರೆ ಖಂಡಿತವಾಗಿ ಬೇಗನೆ ಫಸಲು ಬರುತ್ತದೆ. ಈ ಗೊಬ್ಬರವನ್ನು ಹಾಕಿದ ನಂತರ ತಮಗೆ ಅಗತ್ಯವೆಂದಾದಲ್ಲಿ ರಸಗೊಬ್ಬರಗಳನ್ನು ಕೊಡಬಹುದು. ನಾವು ಆರ್ಗ್ಯಾನಿಕ್ ಆಗಿರುವಂಥ ರಸಗೊಬ್ಬರವನ್ನು ನೀಡ್ತಾ ಇದ್ದೇವೆ. ನಾವು ಈ ರೀತಿಯಾಗಿರುವಂಥ ಒಂದು ಸಾವಯವ ರಸಗೊಬ್ಬರವನ್ನು ಇಲ್ಲಿ ಪ್ರತಿ ಗಿಡಗಳಿಗೆ ನೀಡ್ತಾ ಇದ್ದೇವೆ. ಸಾವಯವ ರಸಗೊಬ್ಬರಗಳು ತುಂಬ ಕಂಪನಿಯ ಗೊಬ್ಬರಗಳಿವೆ. ಅದಕ್ಕೋಸ್ಕರ ಯಾವುದೇ ಕಂಪನಿಯ ರಸಗೊಬ್ಬರವನ್ನು ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ನನಗೆ ಯಾವುದು ಸೂಕ್ತ ಅನಿಸ್ತದೆ ಅದನ್ನು ನಾನು ಕೊಡ್ತಾ ಇದ್ದೇನೆ. ನಿಮಗೆ ಯಾವ ರೀತಿಯ ಗೊಬ್ಬರ ಸೂಕ್ತ ಅನಿಸ್ತದೆ ಅದನ್ನು ತಾವು ಕೊಡಬಹುದು. ಒಂದೊಂದು ಗಿಡಕ್ಕೆ ಎಷ್ಟು ರಸಗೊಬ್ಬರವನ್ನು ನೀಡಬೇಕು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ. ಈ ರೀತಿಯಾಗಿ ಒಂದೊಂದು ಗಿಡಗಳಿಗೆ ಕನಿಷ್ಠ ತೆಂಗಿನ ಮರಗಳಿಗೆ ಆದರೆ 1ರಿಂದ 1.5 ಕೆಜಿ, ಅದೇ ಬಾಳೆಗೆ ಆದರೆ ಅರ್ಧ ಕೆಜಿ ಆಗುವಷ್ಟು, ಅದೇ ಅಡಿಕೆ ಗಿಡಗಳಿಗೆ ಆದರೆ 800ರಿಂದ 900 ಗ್ರಾಮ್. ಹೀಗೆ ಪ್ರತಿ ಗಿಡಗಳಿಗೆ ಈ ರೀತಿಯಾಗಿ ರಸಗೊಬ್ಬರಗಳನ್ನು ನೀಡಬೇಕು. ಆನಂತರ ಅದರ ಮೇಲ್ಗಡೆ ಆ ಗೊಬ್ಬರದಲ್ಲಿರುವ ಜೀವಾಣು ಸೂಕ್ಷ್ಮಾಣುಗಳು, ಅದೇ ರೀತಿ ಅದರಲ್ಲಿರುವ ನ್ಯೂಟ್ರಿಷನ್ಸ್ ನಾಶವಾಗದಾಗೆ ಅದರ ಮೇಲೆ ಒಂದು ಲೇಯರ್ ಮಣ್ಣನ್ನು ಹೊದಿಕೆ ಮಾಡಬೇಕು. ಈ ರೀತಿಯಾಗಿ ಒಂದು ಲೇಯರ್ ಮಣ್ಣಿನ ಹೊದಿಕೆಯನ್ನು ಮಾಡಬೇಕು. ಸಂಪೂರ್ಣವಾಗಿ ನೋಡಿ, ಮಣ್ಣನ್ನು ಹೊದಿಕೆ ಮಾಡಿದ ನಂತರ ಗಿಡವು ಈ ರೀತಿಯಾಗಿ ಬರ್ತದೆ. ಈ ರೀತಿಯಾಗಿ ಅಡಿಕೆ, ಹಣ್ಣು, ತೆಂಗು ಹೀಗೆ ವಿವಿಧ ರೀತಿಯ ಗಿಡಗಳ ಪಾತಿಯನ್ನು ಮಾಡಿದ್ದಲ್ಲಿ ಉತ್ತಮ ರೀತಿಯ ಇಳುವರಿ ತಾವು ಪಡೆಯಲು ಸಾಧ್ಯ. ಅದೇ ರೀತಿಯಾಗಿ ಈ ರೀತಿಯಾಗಿ ಸಾವಯವ ರೀತಿಯಲ್ಲಿ ತಾವು ಮಾಡಿದರೆ ಮಣ್ಣಿನ ಪೋಷಕಾಂಶ, ಸೂಕ್ಷ್ಮಾಣು ಜೀವಿಗಳು ನಾಶವಾಗುವುದಿಲ್ಲ, ಪರಿಸರವು ಅತ್ಯುತ್ತಮವಾಗಿ ಉಳಿಯುತ್ತದೆ. ಪ್ರತಿಯೊಬ್ಬರೂ ತಾವು ತಮ್ಮಲ್ಲಿ ಮನೆಯಲ್ಲಿನ ಗಿಡಗಳನ್ನು ಉತ್ತಮವಾಗಿ ಇಳುವರಿ ಪಡೆಯಲು ಈ ರೀತಿಯಾಗಿ ಮೇಂಟೆನೆನ್ಸ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ದಯವಿಟ್ಟು ಸಂಜೆ 6ರಿಂದ 8 ಗಂಟೆ ಟೈಮಲ್ಲಿ ಮಾತ್ರ ಕಾಲನ್ನು ಮಾಡಿ. ಧನ್ಯವಾದಗಳು. Joseph Lobo, shankarpura.